ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಅತಿ ಹೆಚ್ಚು ಚರ್ಚೆ ಆದಂಥ ಪ್ರಕರಣ ಅಂದ್ರೆ ಅದು prajwal Revanna ಪ್ರಕರಣ. ಆ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ, ನಮ್ಮಲ್ಲಿ ಬಹುತೇಕ ಪ್ರಕರಣಗಳಲ್ಲಿ ಬಲಾಢ್ಯರು ಅಥವಾ ಅತ್ಯಂತ ಪ್ರಭಾವಿಗಳು, ಹಣ ಇದ್ದಂಥವರು ಇದ್ದಂಥ ಸಂದರ್ಭದಲ್ಲಿ ಏನೇನೋ ಪ್ರಭಾವವನ್ನು ಬಳಸಿ ಯಾವುದ್ಯಾವುದೋ ಗುರಾಣಿಯನ್ನ ಮುಂದಿಟ್ಕೊಂಡು ಅದೆಂಥದ್ದೇ ನೀಚ ಕೃತ್ಯ, ಹೀನ ಕೃತ್ಯವನ್ನ ಎಸಗಿರ್ಲಿ, ಅದರಿಂದ ತಪ್ಪಿಸ್ಕೊಂಡು ಬಿಡ್ತಾರೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆ ನಮ್ಮ ನಿಮ್ಮ ನಡುವೆ ಇದೆ. ಇನ್ನು prajwal Revanna ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣಗೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಅತ್ಯಂತ ಬಲಾಢ್ಯ ವ್ಯಕ್ತಿ, ಅತಿ ದೊಡ್ಡ ರಾಜಕೀಯ ಕುಟುಂಬದ ಕುಡಿ. ಅದರ ನಡುವೆ ಆತ ಒಂದು ಅತ್ಯಂತ ನೀಚ ಕೃತ್ಯವನ್ನು ಎಸಗದ. ಆದರೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋಕೆ ಮಾತ್ರ ಸಾಧ್ಯ ಆಗಲಿಲ್ಲ. ಅದೆಷ್ಟೇ ಬಲಾಢ್ಯನಾಗಿದ್ರೂ ಕೂಡ ಕೆಲವೇ ಕೆಲವು ಸಮಯದ ಅಂತರದಲ್ಲಿ ಪ್ರಕರಣದ ವಿಚಾರಣೆಯನ್ನು ನಡೆಸಿ ಅತ್ಯಂತ ವೇಗವಾಗಿ ಕೋರ್ಟ್ ತೀರ್ಪನ್ನು ಪ್ರಕಟಿಸಿಯೇ ಬಿಡ್ತು. ಅತ್ಯಂತ ಬಲಾಢ್ಯ ವ್ಯಕ್ತಿ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿಬಿಡ್ತು. ಆ ಕಾರಣಕ್ಕಾಗಿ ನಮ್ಮ ಕಾನೂನಿನ ಬಗ್ಗೆ ನಾವು ಸಾಧಾರಣವಾಗಿ ನಮ್ಮ ವ್ಯವಸ್ಥೆಯ ಬಗ್ಗೆ ನಾವು ದೂಷಿಸ್ತಾನೆ ಇರ್ತೀವಿ, ಅಥವಾ ವ್ಯವಸ್ಥೆಯ ಲೋಪಗಳ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಅದರ ನಡುವೆ ನಮ್ಮ ಕಾನೂನಿನ ಬಗ್ಗೆ ಗೌರವ ಮೂಡುವಂತೆ ಮಾಡಿದಂಥ ತೀರ್ಪು ಅಂದ್ರೆ ಅದು prajwal Revanna ಪ್ರಕರಣದ ತೀರ್ಪು. ಅದರ ಆಚೆಗೂ ಕೂಡ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಒಮ್ಮೊಮ್ಮೆ ಮನುಷ್ಯನ ಪರಿಸ್ಥಿತಿ ಹೇಗಾಗಬಿಡುತ್ತೆ ಅಂತ ಅದಕ್ಕೆ ಪ್ರಜ್ವಲ್ ರೇವಣ್ಣನೇ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಪ್ರಜ್ವಲ್ ರೇವಣ್ಣಗೆ ಯಾವುದಕ್ಕೆ ಕಡಿಮೆ ಇತ್ತು? ಅತ್ಯಂತ ವೇಗವಾಗಿ ಬೆಳೆದಂಥ ಯುವ ನಾಯಕ. ಅವರ ತಾತ ಪ್ರಧಾನಮಂತ್ರಿಗಳಾಗಿದ್ರು, ಚಿಕ್ಕಪ್ಪ ಮುಖ್ಯಮಂತ್ರಿಗಳಾಗಿದ್ರು, ತಂದೆ ಸಚಿವರಾಗಿದ್ರು, ಸ್ವತಃ prajwal Revanna ಸಂಸದನಾಗಿದ್ದಂತಹ ವ್ಯಕ್ತಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವೀಧರ, ಯಾವುದಕ್ಕಂದ್ರೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಅವರ ಇಡೀ ಕುಟುಂಬಸ್ಥರು ಮಾಡಿಟ್ಟು ಬಿಟ್ಟಿದ್ರು. ಹೇಗೆ ಬೇಕಾದರೂ ಐಷಾರಾಮಿ ಜೀವನವನ್ನ ಸಾಗಿಸುವಂತ ಸ್ಥಿತಿಯಲ್ಲಿ prajwal Revanna ಇದ್ದ. ಆದರೆ ಬರೀ ಮೂವತ್ತ ಐದು ವರ್ಷಕ್ಕೆ ಜೈಲು ಸೇರುವಂತ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣನಿಗೆ ಎದುರಾಯಿತು. ಅಷ್ಟು ಮಾತ್ರ ಅಲ್ಲ, ಜೀವನ ಪರ್ಯಂತ ತನ್ನ ಕೊನೆಯ ಉಸಿರು ಇರುವವರೆಗೂ ಕೂಡ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣಗೆ ಎದುರಾಗಬಿಡ್ತು ನೋಡಿ. ಏನ ಬೇಕಂದ್ರೆ ಏನ ಬೇಕು ಸಿಕ್ತಿತ್ತು ಹೊರಗಡೆ ಇದ್ದಾಗ. ಅದೆಂಥ ಐಷಾರಾಮಿ ಜೀವನವನ್ನ ಬೇಕಾದ್ರೂ ಅನುಭವಿಸಬಹುದಿತ್ತು, ಎಂಥ ಅಧಿಕಾರವನ್ನ ಬೇಕಾದ್ರೂ ಅನುಭವಿಸಬಹುದಿತ್ತು. ಮುಂದಿನ ದಿನಗಳಲ್ಲಿ ಸೋಲುವಂತ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ ಇತ್ತು. ಆದರೆ ಮಾಡಿದಂಥ ಆ ಹೀನ ಕೃತ್ಯಕ್ಕೆ ಇವತ್ತು ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣನಿಗೆ. ಜೊತೆಗೆ ಇನ್ನೊಂದು ವಿಚಾರ ಈಗ ಚರ್ಚೆ ಆಗ್ತಿರೋದೇನಪ್ಪ ಅಂದ್ರೆ, ಬಹುತೇಕ ಪ್ರಕರಣಗಳಲ್ಲಿ ಬಲಾಢ್ಯರ ಮುಂದೆ ಸಾಮಾನ್ಯ ಜನ ಈ ರೀತಿಯಾಗಿ ಕಾನೂನು ರೀತಿಯಲ್ಲಿ ಹೋರಾಟವನ್ನ ಮಾಡಿದಾಗ ಸೋಲೋದೇ ಜಾಸ್ತಿ. ಆದರೆ ಈ ಪ್ರಕರಣದಲ್ಲಿ ಹಾಗಾಗ್ಲಿಲ್ಲ ನೋಡಿ. ಪ್ರಜ್ವಲ್ ರೇವಣ್ಣಗೆ ಈಗ ಶಿಕ್ಷೆ ಆದಂಥ ಪ್ರಕರಣ ಮನೆಗೆಲಸದ ಮಹಿಳೆಯ ಪ್ರಕರಣ. ಆ ಮಹಿಳೆ ಇವ್ರ ಮನೆಯಲ್ಲೇ ಕೆಲಸ ಮಾಡ್ತಿದ್ದವರು. ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಂಬಳಕ್ಕೆ ದುಡಿತಾ ಇದ್ದಂಥ ಆ ಮಹಿಳೆ ಇವತ್ತು ಬಲಾಢ್ಯ ವ್ಯಕ್ತಿಯ ವಿರುದ್ಧ ಕಾನೂನು ಹೋರಾಟದಲ್ಲಿ ಗೆದ್ದು ಬಿಟ್ರು. ಆ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಹೇಳಿರೋದು, ನಮ್ಮ ಕಾನೂನಿನ ಬಗ್ಗೆ ನಮಗೆ ವಿಶೇಷವಾಗಿ ಗೌರವ ಮೂಡುತ್ತೆ ಅಂತ. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಸದ್ಯದ prajwal Revanna ಪರಿಸ್ಥಿತಿಯನ್ನು ಗಮನಿಸ್ತಾ ಹೋಗೋಣ. ಮುಂದೆ ಇರುವಂತಹ ಆಯ್ಕೆ ಏನು ಅದೆಲ್ಲವನ್ನು ಕೂಡ ಗಮನಿಸೋಣ. ಈಗ ಮತ್ತೊಮ್ಮೆ prajwal Revanna ವಿಚಾರ ಚರ್ಚೆಗೆ ಬರೋದಕ್ಕೆ ಕಾರಣ, ಪ್ರಜ್ವಲ್ ರೇವಣ್ಣನಿಗೆ ಜೈಲಿನಲ್ಲಿ ಇದೀಗ ಕೂಲಿಯನ್ನ ನಿಗದಿ ಮಾಡಲಾಗಿದೆ, ಕೆಲಸವನ್ನು ಕೂಡ ನಿಗದಿ ಮಾಡಲಾಗಿದೆ. ಹೊರಗಡೆ ಇದ್ದ ಸಂದರ್ಭದಲ್ಲಿ ತಾನೇ ಬೇಕಾದಷ್ಟು ಜನಕ್ಕೆ ಕೆಲಸವನ್ನ ಕೊಟ್ಟಿದ್ದಂಥ ಮನುಷ್ಯ, ಆದರೆ ಇವತ್ತು ಜೈಲಲ್ಲಿ ಕೂಲಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಜ್ವಲ್ ರೇವಣ್ಣನ ಕೈದಿ number one double five two eight. Prajwal ರೇವಣ್ಣನ ಇದೀಗ ಸಾಮಾನ್ಯ ಕೈದಿಯ ರೀತಿಯಲ್ಲೇ ಟ್ರೀಟ್ ಮಾಡಲಾಗ್ತಿದೆಯಂತೆ ಸಿಗ್ತಿರುವಂಥ ಮಾಹಿತಿಯ ಪ್ರಕಾರ. ಜೈಲಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅವರಿಗೆ ಕೂಲಿ ಕೆಲಸವನ್ನ ನಿಗದಿ ಮಾಡಲಾಗುತ್ತೆ, ಇಂತಿಷ್ಟು ಅಂತ ಸಂಬಳವನ್ನು ಕೂಡ ಕೊಡಲಾಗುತ್ತೆ. ಸದ್ಯ ಪ್ರಜ್ವಲ್ ರೇವಣ್ಣನಿಗೆ ಐನೂರ ಇಪ್ಪತ್ತ ನಾಲ್ಕು ರೂಪಾಯಿ, ದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿಯನ್ನು ನಿಗದಿ ಮಾಡಲಾಗಿದೆ. prajwal Revanna ಯಾವ ಕೆಲಸ ಮಾಡ್ತೀರಿ ಎಂದಾಗ ಕೃಷಿ ಕೆಲಸದ ಬಗ್ಗೆ ಆಸಕ್ತಿಯನ್ನು ತೋರಿಸಿದ್ದಂತೆ. ಆದರೆ ಅಂತಿಮವಾಗಿ ಕಾರಾಗೃಹ ಗ್ರಂಥಾಲಯದಲ್ಲಿ ಕ್ಲರ್ಕ್ ಕೆಲಸವನ್ನ ನಿಗದಿಪಡಿಸಲಾಗಿದೆ. ವಿಚಾರಣೆ ದಿನ ಕೈದಿಗಳಿಗೆ ಅಥವಾ ಸಜಾ ಬಂದಿಗಳಿಗೆ ಪುಸ್ತಕವನ್ನು ವಿತರಣೆ ಮಾಡೋದು, ಯಾರು ಯಾವ ಪುಸ್ತಕವನ್ನು ತೆಗೆದುಕೊಂಡ್ರು ಅಂತ ಹೇಳಿ ನೋಟ್ ಮಾಡುವಂಥ ಕೆಲಸ. ತಿಂಗಳಿಗೆ ಹನ್ನೆರಡು ದಿನ ಕೆಲಸ ಇರುತ್ತಂತೆ. ದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರೂಪಾಯಿ ಸಂಬಳ ಅಂದ್ರೆ ಎಷ್ಟಾಯ್ತು ತಿಂಗಳಿಗೆ ನೀವೇ ಲೆಕ್ಕ ಹಾಕಿ, ಹೆಚ್ಚು ಕಡಿಮೆ ಒಂದು ಆರು ಸಾವಿರ ರೂಪಾಯಿ ಹತ್ರ ಹತ್ರ ಇದೀಗ ಪ್ರಜ್ವಲ್ ರೇವಣ್ಣನ ತಿಂಗಳ ಸಂಬಳ. ಒಂದು ವರ್ಷ ಆದ್ಮೇಲೆ ಸಂಬಳ ಸ್ವಲ್ಪ ಜಾಸ್ತಿ ಆಗುತ್ತಂತೆ. ಮೂರು ವರ್ಷ ಆದ್ಮೇಲೆ ಒಂದು ಆರ್ನೂರ ಐವತ್ತು ರೂಪಾಯಿವರೆಗೆ ಪ್ರಜ್ವಲ್ ರೇವಣ್ಣನಿಗೆ ಸಂಬಳವನ್ನ ಇದೀಗ ನಿಗದಿ ಮಾಡಲಾಗುತ್ತೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಚಿಕ್ಕ ವಯಸ್ಸಿಗೆ ಸಂಸದನಾಗಿದ್ದಂತಹ ವ್ಯಕ್ತಿ ಇವತ್ತು ಜೈಲಿನಲ್ಲಿ ಐನೂರ ಇಪ್ಪತ್ತ ನಾಲ್ಕು ರೂಪಾಯಿ ಕೂಲಿಗೆ ಕಾರಾಗೃಹ ಗ್ರಂಥಾಲಯದಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡುವಂಥ ಪರಿಸ್ಥಿತಿ ಎದುರಾಗಬಿಟ್ಟಿದೆ. ಒಂದು ದಿನದ ಕೆಲಸವನ್ನ ಈಗಾಗಲೇ prajwal Revanna ಪೂರೈಸಿ ಆಗಿದೆ. ಇನ್ನು ಅದೇ ರೀತಿಯಾಗಿ prajwal Revanna ಕಂಟಿನ್ಯೂ ಆಗುತ್ತೆ. ಸ್ವಲ್ಪ ದಿನ ಕಷ್ಟ ಆಗಬಹುದು ಅನ್ಸತ್ತೆ, ಬರ್ತಾ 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 ಅದೆಲ್ಲವೂ ಕೂಡ ಅಡ್ಜಸ್ಟ್ ಆಗೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ prajwal Revanna ಮುಂದೆ ಸದ್ಯಕ್ಕಿರುವಂಥ ಆಯ್ಕೆ ತೀರಾ ತೀರಾ ಕಡಿಮೆ, ಜೀವಾವಧಿ ಶಿಕ್ಷೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಗೊಂದಲ ಇರುತ್ತೆ, ಜೀವಾವಧಿ ಶಿಕ್ಷೆ ಅಂದ್ರೆ ಹದಿನಾಲ್ಕು ವರ್ಷ, ಹನ್ನೆರಡು ವರ್ಷ ಆ ರೀತಿಯಾಗಿ. ಅದು ಹದಿನಾಲ್ಕು ವರ್ಷ ಏನು ಅಂದ್ರೆ, ಈಗೇನಾಗುತ್ತೆ, ಜೀವಾವಧಿ ಶಿಕ್ಷೆನ ವಿಧಿಸೋ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಜೀವನ ಪರ್ಯಂತ ಶಿಕ್ಷೆ. ಆದರೆ ರಾಜ್ಯ ಸರ್ಕಾರಗಳು ಏನ್ ಮಾಡುತ್ತೆ ಅಂದ್ರೆ ಸನ್ನಡತೆಯ ಆಧಾರದ ಮೇಲೆ ಕೈದಿಗಳನ್ನ ರಿಲೀಸ್ ಮಾಡ್ತಾರೆ. ಆ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗಬೇಕು ಅಂದ್ರೂ ಕೂಡ ಕನಿಷ್ಠ ಹದಿನಾಲ್ಕು ವರ್ಷ ಆಗಿರ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಜೀವಾವಧಿ ಅಂದಾಗ ತುಂಬಾ ಜನ ಹದಿನಾಲ್ಕು ವರ್ಷ ಅಂತ ಅನ್ಕೊಂಡಿರ್ತಾರೆ. ಆದ್ರೆ prajwal Revanna ಪ್ರಕರಣದಲ್ಲಿ ಹಾಗಲ್ಲ. ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಆತನ ಉಸಿರು ಇರುವವರೆಗೂ ಕೂಡ ಅಥವಾ ಆತನ ಜೀವ ಇರುವವರೆಗೂ ಕೂಡ ಆತ ಜೈಲಿನಲ್ಲೇ ಕಾಲ ಕಳಿಬೇಕು ಅಥವಾ ಜೈಲಲ್ಲೇ ಕೊಳಿಬೇಕು ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಹೀಗಾಗಿ ಜೀವನ ಪರ್ಯಂತ ಜೈಲಲ್ಲೇ prajwal Revanna ಕಾಲ ಕಳಿಬೇಕಾಗತ್ತೆ. ಅದರ ಆಚೆಗೂ ಏನಾದರೂ ಅವಕಾಶಗಳಿದೆಯಾ ಅಥವಾ ಆಯ್ಕೆಗಳಿದೆಯಾ ಅಂತ ಗಮನಿಸ್ತಾ ಹೋಗೋದಾದ್ರೆ ನಮ್ಮ ಕಾನೂನು ಸಾಕಷ್ಟು ಅವಕಾಶವನ್ನ ಮಾಡಿಕೊಡುತ್ತೆ. ಮೇಲ್ಮನವಿಯನ್ನ ಸಲ್ಲಿಸಬಹುದು. ಉದಾಹರಣೆಗೆ ರಾಜ್ಯವನ್ನೇ ಲೂಟಿ ಹೊಡೆದಂತ ಆರೋಪ ಜನಾರ್ದನ್ ರೆಡ್ಡಿ ವಿರುದ್ಧ ಕೇಳಿ ಬಂದಿತ್ತು, ಶಿಕ್ಷೆ ಪ್ರಕಟ ಆಗಿತ್ತು. ಆದರೆ ಅದಾದ ಬಳಿಕ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ನಲ್ಲಿ ಅವರಿಗೆ ವಿಧಿಸಿದಂಥ ಶಿಕ್ಷೆಯನ್ನು ತೆರವುಗೊಳಿಸಲಾಯಿತು. ಹೀಗೆ ಬೇಕಾದಷ್ಟು ಉದಾಹರಣೆಗಳಿದ್ವು. ಆದರೆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸ್ವಲ್ಪ ಭಿನ್ನ. ಪ್ರಜ್ವಲ್ ರೇವಣ್ಣಗೂ ಕೂಡ ಈಗಾಗಲೇ ಮೇಲ್ಮನವಿ ಸಲ್ಲಿಸೋಕೆ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮೊದಲು ಹೈಕೋರ್ಟ್ಗೆ ಹೋಗ್ತಾರೆ, ಅಲ್ಲಾಗಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಆದರೆ ಈ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ, ಬೇರೆ ಪ್ರಕರಣಕ್ಕೂ ಈ ಪ್ರಕರಣಕ್ಕೆ ಬಹಳ ವ್ಯತ್ಯಾಸ ಇದೆ. ಇದು ಸಂಪತ್ತನ್ನು ಲೂಟಿ ಹೊಡೆದಂತಹ ಪ್ರಕರಣ ಅಥವಾ ಭ್ರಷ್ಟಾಚಾರದ ಪ್ರಕರಣ ಅಂತಹ ಪ್ರಕರಣ ಅಲ್ಲ ಇದು. ಇದು ಅತ್ಯಾಚಾರದಂಥ ಗಂಭೀರ ಪ್ರಕರಣ. ಅಷ್ಟು ಮಾತ್ರ ಅಲ್ಲ, ಅತ್ಯಾಚಾರ ಮಾಡಿದ್ದು ಮಾತ್ರ ಅಲ್ಲದೆ ಅದನ್ನು ತನ್ನ ಫೋನ್ನಲ್ಲೇ ವಿಡಿಯೋ ಮಾಡಿಟ್ಟುಕೊಂಡ ಪ್ರಕರಣ. ಅದು ಕೂಡ ಕೇವಲ ಒಂದು ಕೇಸಲ್ಲ, ಒಟ್ಟಾರೆಯಾಗಿ ನಾಲ್ಕು ಕೇಸ್ಗಳಿದ್ದಾವೆ. ಕೇವಲ ಒಂದು ಪ್ರಕರಣದಲ್ಲಿ ಮಾತ್ರ ಶಿಕ್ಷೆ ಪ್ರಕಟ ಆಗಿದ್ದು, ಇನ್ನೂ ಮೂರು ಕೇಸ್ ಹಾಗೆ ಬಾಕಿ ಇದೆ. ವಿಶೇಷ ಕೋರ್ಟ್ನಲ್ಲಿ ಅದು ಸಂಬಂಧಪಟ್ಟಾಗ ವಿಚಾರಣೆ ನಡೀತಾ ಇದೆ. ಹೀಗಾಗಿ ಈ ಪ್ರಕರಣದಲ್ಲಿ ಮೇಲ್ಮನವಿ ಸಲ್ಲಿಸಿದ್ರೂ ಕೂಡ ಪ್ರಜ್ವಲ್ ರೇವಣ್ಣನಿಗೆ ಬಿಡುಗಡೆಗೊಳ್ಳುವಂತ ಅವಕಾಶಗಳು ತೀರಾ ತೀರಾ ಕಡಿಮೆ. ಕಾರಣ ಏನಪ್ಪಾ ಅಂದ್ರೆ, ಎಸ್ ಐ ಟಿ ವಿಚಾರದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ತನಿಖೆಯನ್ನು ನಡೆಸಿದೆ. ಏನೇನ್ ಸಾಕ್ಷಿಯನ್ನು ಕಲೆ ಹಾಕಬೇಕು ಎಲ್ಲ ರೀತಿಯಾದಂಥ ಸಾಕ್ಷಿಯನ್ನು ಕೂಡ ಕಲೆ ಹಾಕಿದೆ. ಪ್ರಜ್ವಲ್ ರೇವಣ್ಣನಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಯಾವ ಅವಕಾಶವನ್ನು ಕೂಡ ಮಾಡಿಕೊಟ್ಟಿಲ್ಲ. ಹೀಗಾಗಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಅಂದ್ರೆ ಒಂದಷ್ಟು ಇದು ಬೇಕಲ್ಲ, ಅಂಥದ್ದೇನು ಕೂಡ ಈ ಪ್ರಕರಣದಲ್ಲಿ ಕಾಣಿಸ್ತಾ ಇಲ್ಲ. ಹಾಗಂದ ಮಾತ್ರಕ್ಕೆ ಆಗೋದೇ ಇಲ್ಲ ಅಂತಲ್ಲ, ಒಮ್ಮೊಮ್ಮೆ ಸಾಧ್ಯತೆ ಇರುತ್ತೆ. ಆದರೆ ಈ ಪ್ರಕರಣದಲ್ಲಿ ತೀರಾ ತೀರಾ ಕಡಿಮೆ. ಹೀಗಾಗಿ ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆ ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ಅದು ನಾನು ಆಗ್ಲೇ ಹೇಳಿದೆ, ಯಾವ ಪ್ರಕರಣದಲ್ಲಿ ಶಿಕ್ಷೆ ಆಗಿದ್ದು ಅಂದ್ರೆ ಕೆ ಆರ್ ನಗರದ ಮನೆಗೆಲಸದ ಮಹಿಳೆ ಪ್ರಕರಣ. ತೋಟದ ಮನೆಯಲ್ಲಿ ಆ ಮಹಿಳೆಯನ್ನ ಬಳಸ್ಕೊಂಡಿದ್ದು ಮಾತ್ರ ಅಲ್ಲದೆ ಫೋರ್ಸ್ಫುಲಿ ವಿಡಿಯೋ ಕೂಡ ಮಾಡಿಟ್ಕೊಂಡಿದ್ದ ಪ್ರಜ್ವಲ್ ರೇವಣ್ಣ. ಆ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಮಹಿಳೆ ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ನಿನ್ನ ತಂದೆಗೆ ಊಟ ಹಾಕಿದ್ದೇನೆ, ನಿನ್ನ ತಾಯಿಯ ವಯಸ್ಸು ಅಂತೇಳಿ. ಆ ಮಹಿಳೆಯ ವಯಸ್ಸು ನಲವತ್ತೇಳರಿಂದ ನಲವತ್ತೆಂಟರ ಆಸುಪಾಸು. ಪ್ರಜ್ವಲ್ ರೇವಣ್ಣ ವಯಸ್ಸು ಆಗ ಮೂವತ್ನಾಲ್ಕರಿಂದ ಮೂವತ್ತೈದರ ಆಸುಪಾಸು. ಬಹಳ ವರ್ಷಗಳ ಅಂತರ ಇತ್ತು. ಅದರ ಮಹಿಳೆ ಅಷ್ಟೆಲ್ಲ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಪ್ರಜ್ವಲ್ ರೇವಣ್ಣ ಸುಮ್ಮನೆ ಇರೋದಿಲ್ಲ. ಆ ಮಹಿಳೆ ಮೇಲೆ ಮುಗಿಬಿದ್ದು ಅದನ್ನು ವಿಡಿಯೋ ಕೂಡ ಮಾಡಿಟ್ಕೊಂಡಿದ್ದ. ಅದಾದ ಬಳಿಕ ಬೆಂಗಳೂರಿನಲ್ಲೂ ಕೂಡ ಇಲ್ಲಿರುವಂಥ ಮನೆಗೂ ಕೂಡ ಕರೆಸ್ಕೊಂಡು ಅಲ್ಲೂ ಕೂಡ ಆ ಮಹಿಳೆಯನ್ನ ಮತ್ತೆ ಮತ್ತೆ ಬಳಸಿಕೊಳ್ಳುವಂಥ ಕೆಲಸವನ್ನ ಮಾಡಿದ್ದ. ಅದಾದ ನಂತರ ಆ ಮಹಿಳೆಯನ್ನ ಕಿಡ್ನಾಪ್ ಮಾಡುವಂಥ ಕೆಲಸವೂ ಕೂಡ ಆಗಿತ್ತು. ನೀವೆಲ್ಲರೂ ಕೂಡ ಗಮನಿಸಿದ್ರಿ ಏನೇನಾಗಿತ್ತು ಅಂತ ಹೇಳಿ. ಅಷ್ಟೆಲ್ಲ ಆದರೂ ಆ ಮಹಿಳೆ ಮಾತ್ರ ಗಟ್ಟಿಯಾಗಿ ನಿಂತ್ಕೊಂಡ್ರು. ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡುವಾಗ, ಅದಾದ ಬಳಿಕ ಬೇರೆ ಬೇರೆ ಒಂದಷ್ಟು ವಿಚಾರಣೆಯನ್ನ ಫೇಸ್ ಮಾಡುವ ಸಂದರ್ಭದಲ್ಲಿ ಎಲ್ಲೂ ಕೂಡ ಉಲ್ಟಾ ಹೊಡೆದಿಲ್ಲ, ಯಾವ ಆಮಿಷಕ್ಕೂ ಕೂಡ ಅವರು ಬಗ್ಲಿಲ್ಲ, ಯಾವುದೇ ಪ್ರಭಾವಕ್ಕೂ ಕೂಡ ಅವರು ಮಣಿಲಿಲ್ಲ. ಎಲ್ಲ ಸಂದರ್ಭದಲ್ಲೂ ಕೂಡ ತುಂಬ ಗಟ್ಟಿಯಾಗಿ ನಿಂತ್ಕೊಂಡ್ರು. ನನಗೆ ಹರ್ಟ್ ಆಗಿದೆ ಅಥವಾ ನನ್ನ ತಾಯಿಯ ವಯಸ್ಸು ಅನ್ನೋದನ್ನು ಕೂಡ ನೋಡದೆ ಆತ ನನ್ನ ರೀತಿಯಾಗಿ ಬಳಸ್ಕೊಂಡು ಬಿಟ್ಟಿದ್ದಾನೆ, ಇದನ್ನು ನಾನು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಯಾವುದೇ ಆಮಿಷಗಳಿಗೂ ಕೂಡ ತಲೆಬಾಗದೆ ಗಟ್ಟಿಯಾಗಿ ನಿಂತದ್ದ ಕಾರಣಕ್ಕಾಗಿ ಈ ಪ್ರಕರಣದಲ್ಲಿ ಅವ್ರಿಗೆ ಗೆಲ್ಲೋದಿಕ್ಕೆ ಸಾಧ್ಯ ಆಯಿತು. ಆ ಮಹಿಳೆಯ ಧೈರ್ಯ ಇದೆಯಲ್ಲ, ಅದೆಷ್ಟೋ ಜನರಿಗೆ ಧೈರ್ಯ ಕೊಡುತ್ತೆ. ನಾವೊಂದು ಹ್ಯಾಟ್ಸಪ್ ಅನ್ನ ಹೇಳಲೇಬೇಕು. ಇದು ಈ ಪ್ರಕರಣದ ಒಂದಷ್ಟು ವಿಚಾರ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.